ನಮ್ಮ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆ ಒಂದು ಬೆಂಗಳೂರು ಇನ್ಚಾರ್ಜ್ ತಗೊಂಡು ಅಸೆಂಬ್ಲಿ ಎಲೆಕ್ಷನ್ಸ್ ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಮಾಡಿ ಇವತ್ತರೆಗೂ ಅವರು ನಮ್ಮ ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ಇನ್ಚಾರ್ಜ್ ಇರೋದಕ್ಕೆ ಅರ್ಥ ಇಲ್ಲ ಯಾವಾಗ ಬಂದು ಪಕ್ಷದವರನ್ನು ಗುರುತಿಸಿ ಪಕ್ಷಕ್ಕೆ ಏನು ಬೇಕು ಅಂದಿದ್ದ ಅನ್ನೋಂತ ಮಾತು ಹೇಳಿದರೆ ನಮ್ಮ ಅಭಿಷೇಕ್ ಅವರಿಗೆ ನಾನು ಧನ್ಯವಾದಗಳನ್ನು ಹೇಳಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಮಾನ ಅವರು ನೀಲಕಂಠನವರು ಬನ್ನಲಿಲ್ಲ ಆದರೂ ಮಹಿಳಾ ಕಾಂಗ್ರೆಸ್ ಆಮೇಲೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಮಾಜಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಾಮಂದ್ರ ರೆಡ್ಡಿನಾದ್ನವರು ಇದ್ದಾರೆ ಎಲ್ಲರೂ ರಾಜಕೀಯ ಸ್ನೇಹಿತರೂ ಇದ್ದಾರೆ ನಮ್ಮ ಮುರುಬಾರದವರಿಗೆ ನಮ್ಮೆಲ್ಲರಿಗೂ ನಾಯಕರಾದ ಆದಿನಾರಾಯಣ ಅವರು ಇದ್ದಾರೆ ಅವರಿಗೂ ನಾನು ಧನ್ಯವಾದಗಳು ನಾನು ಏನು ಹೇಳಿಲ್ಲ ಈಗ ನಾಳೆ ಪಕ್ಷದಲ್ಲಿ ನನಗೆ ಇರುತ್ತೆ ಇದ್ದೆ ಏನು ಹೇಳಿಲ್ಲ ಏನು ಮಾಡಿಲ್ಲ ಅಂತ ಹೇಳಿದ್ರೆ ಅವ್ರು ಬಂದು ಅವ್ರ ಕೆಲಸಗಳು ಅವ್ರ ತೊಂದರೆಗಳಿದ್ದಾಗೋ ಆವಾಗಲೂ ಏನು ಹೇಳಿಲ್ಲಪ್ಪ ಹೇಳಕ್ಕೆ ಆಗಲ್ಲ ಅಂತ ಹೇಳ್ತಾರೆ ಅದನ್ನ ತಿಳ್ಕೊಳ್ತಿಲ್ಲ ಇವತ್ತು ಕಾಂಗ್ರೆಸ್ ಪಕ್ಷ ಏನು ಅಂದ್ರೆ ದೇಶಕ್ಕೆ ಸ್ವಾತಂತ್ರ್ಯ ತಂದಾಗಿಂದ ದೇಶಕ್ಕೆ ಲ್ಯಾಂಡ್ ಲೈನ್ ಫೋನ್ ತಂದಿರೋದು ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಲ್ಯಾಂಡ್ ಲೈನ್ ಫೋನ್ ತಂದಿರೋದ್ರಿಂದ ಟಿವಿ ತಂದಿರೋದ್ರಿಂದ ಇಂಟರ್ನೆಟ್ ತಂದಿರೋದು ಎಚ್ ಎಲ್ ಫ್ಯಾಕ್ಟ್ರಿ ಟಿ ಎಚ್ ಎಲ್ ಫ್ಯಾಕ್ಟ್ರಿ ಎನ್ ಜಿ ಎಫ್ ಫ್ಯಾಕ್ಟ್ರಿ ಐ ಟಿ ಐ ಫ್ಯಾಕ್ಟ್ರಿ ಮೈಸೂರು ಸೋಪು ನಮ್ಮ ಮೈಸೂರು ಸಾಗರ ಮಾಡಿದ ಮೇಲೆ ಏನಾದರೂ ಮಾಡಿರುವಂತ ಚರಿತ್ರೆ ಇದೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಮಾತ್ರ ಚರಿತ್ರೆ ಈ ದೇಶದಲ್ಲಿ ಅವ್ರು ನಮ್ಮನ್ನು ಬಿಟ್ಟು ಹೊರಬೇಕಂದ್ರೆ ಹದಿನಾಲ್ಕು ಸಾವಿರ ಕಿಲೋಮೀಟರ್ ರೈಲ್ವೆ ಇವತ್ತು ಎಷ್ಟು ಸಾವಿರ ಒಂದು ಕಿಲೋಮೀಟರ್ ಅದು ಅದ್ಯಾಕೆ ಮಾಡ್ಬೋದು ಕಾಂಗ್ರೆಸ್ ಪಕ್ಷನೇ ಮಾಡಿದೆ ಅದನ್ನ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು ಅಷ್ಟೇ ಕಂಟಿನ್ಯೂ ಮಾಡ್ಕೊಂಡು ಬರ್ತಾ ಇರ್ಬೋದು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ಅನೇಕ ಕೊಡುಗೆಗಳನ್ನು ಕೊಟ್ಟಿರೋದು ಬಿಟ್ಟರೆ ದೇಶಕ್ಕಾಗಿ ಪ್ರಾಣ ಕೊಟ್ಟಿರುವಂಥದ್ದು ಕಾಂಗ್ರೆಸ್ ಪಕ್ಷನೇ ಗೊತ್ತಿಲ್ವಾ ರಾಜೀವ್ ಗಾಂಧಿ ಪ್ರಾಣ ಬಿಟ್ಟರ ಇಂದಿರಾ ಗಾಂಧಿ ಅವರು ಕಾಣ ಎಷ್ಟು ಜನ ಮಹಾತ್ಮ ಗಾಂಧಿ ಅವರು ಮಹತ್ಮ ಇಂದಿರಾ ಗಾಂಧಿ ಅವರ ದೊಡ್ಡವರು ಅವ್ರ ಬಗ್ಗೆ ನಾವು ಮಾತಾಡೋದವರು ನಮ್ಗೆ ತುಂಬಾ ಇದು ಅವರು ಯಾಕಂದ್ರೆ ದೇಶವನ್ನ ಕಾಪಾಡಬಹುದು ಇವತ್ತು ನಾವು ಪಕ್ಷಕ್ಕೆ ಮಹಾತ್ಮ ಗಾಂಧಿ ಅವರನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವನ್ನ ನಾವು ಸೇರಿಸ್ಕೋಬಾರದು ಅವರು ಡೈಮೆಂಟ್ ಇಟ್ಕೋಬೇಕು ಅವ್ರೆಲ್ಲ ಅವರೆಲ್ಲ ಡೈಮೆಂಟ್ ಆ ರೀತಿ ಅನೇಕ ಕಾರ್ಯಕ್ರಮಗಳು ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದಾರೆ ಇವತ್ತು ನಮ್ಮ ಎಲೆಕ್ಷನ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ಎಲೆಕ್ಷನ್ ನಡಿಬೇಕಂದ್ರೆ ಅಪ್ಷಪ್ ಜಸರ್ ಅವರು ಬಂತು ಕೋಲಾರ ಬಂದರು ನಾಗನಾಥ್ ಸೋಮಣ್ಣ ಅವ್ರ ಮನೆಗೆ ಬಂದರು ನನಗೇನಿದೆ ಅಂದ್ರೆ ನಿಮ್ಗೆಲ್ಲೋರ್ ಗ್ಯಾರಂಟಿ ಇಲ್ಲ ಸ್ವಲ್ಪ ಕಷ್ಟ ಆಯಿತು ಅಂದ್ರೆ ಸ್ಪಾಟಿ ಆಯ್ತು ಅಂದರೆ ನಾಮಿನೇಷನ್ ಸಹ ನಾಲ್ಕೈದು ಆದ್ಮೇಲೆ ನಿಮ್ಗೆಲ್ಲೋ ಗ್ಯಾರಂಟಿ ಇಲ್ಲ

ನಾಲ್ಕು ರೋಡಲ್ಲಿ ಕೆಲವರು ಗುಡ್ಡಲ್ಲಿ ಕಡೆ ಕೆಲವರು ತಂಬಲ್ಲಿ ಕಡೆ ಕೆಲವರು ಫಾರೆಸ್ಟ್ ಕಡೆ ಕೆಲವರು ಈ ತರ ಎಲ್ಲರೂ ಪಾರ್ಟ್ ಮಾಡ್ಬೋದು ದಯವಿಟ್ಟು ನಾನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಬಿಜೆಪಿ ಎಲ್ಲರಿಗೂ ಗೊತ್ತು ನಾನು ಏನೇನು ಮಾಡ್ತೀನಿ ನನ್ನ ಅವ್ರ ಕಡೆಯಿಂದ ನಮ್ಮ ಜಿಲ್ಲೆಗೂ ಒಳ್ಳೆಯದಾಗಿಲ್ಲ ನನಗೂ ಒಳ್ಳೆಯದಾಗಿಲ್ಲ ನನಗೂ ಬೇಡ ಮಾಡಿದ್ದು ಯಾರು ಇಲ್ಲ ಆದ್ರೆ ಯಾರಾದರೂ ಒಂದು ಮನುಷ್ಯ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರನ್ನ ಯಾರಾದರೂ ಮುಗಿಸುವ ಒಂದು ಪಕ್ಷ ಇದೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಬಂದು ಕಾಂಗ್ರೆಸ್ ಪಕ್ಷ ಅದರಿಂದ ಏನೇ ವ್ಯತ್ಯಾಸಗಳಿದ್ರು ಆ ವ್ಯತ್ಯಾಸಗಳನ್ನ ಸರ್ಪಡಿಸ್ಕೊಂಡು ಹೋಗ್ಬೇಕು ಸರ್ಪಡಿಸ್ಕೊಂಡು ಹೋದ್ರೆ ನಮ್ಮ ಪದ್ಧತಿ ಇದೆ ಖಂಡಿತ ಸರಿಪಡಿಸ್ಕೊಂಡು ಹೋಗ್ಬೇಕು ಕೆಲವೊಂದು ಸಂದರ್ಭದಲ್ಲಿ ಕೆಲವನ್ನ ಹೋಣ ವಿಶೇಷ ತಗೊಳ್ಳಕ್ ಆಗುತ್ತೆ ಮೊನ್ನೆ ನಾನು ವಿಡಿಯೋದಲ್ಲಿ ನೋಡಿದೆ ಯಾವುದೋ ನೀವು ಈ ಕ್ಯಾರೆಕ್ಟರ್ ವಿಚಾರದಲ್ಲಿ ಹೇಳಿದ್ದಾರೆ ಅದನ್ನ ಮಾಡಿದ್ದಾರೆ ಯಾರು ಅಂತ ಹಂಡ್ರೆಡ್ ಪರ್ಸೆಂಟ್ ಜನ ನನಗೂ ಗೊತ್ತಿಲ್ಲ ಅದು ಮಾಡಿರೋದು ಆದರೆ ಅದನ್ನು ತೀರ್ಮಾನ ಮಾಡುವಂತಹ ಅಧಿಕಾರ ಆದಿವಾರ ನಮಗೆ ಅವ್ರು ಮಾಡಬಹುದು ಮಾಡುವಂತ ಶಕ್ತಿ ಅವರಿಗೆ ಮಾಡಬಹುದು ಅದನ್ನು ತಪ್ಪಲಕ್ಕಾಗೋದಿಲ್ಲ ಎಲ್ಲವನ್ನೂ ಎಲ್ಲರೂ ಹೇಳೇ ಮಾಡಬೇಕು ಅಂತ ಹೇಳಿ ಅವರು ಕೆಲವೊಂದು ಮಾಡಬೇಕಾಗ್ತದೆ ಅದನ್ನು ನಾವು ತಪ್ಪು ಅನ್ನೋಕ್ಕಾಗೋದಿಲ್ಲ ಅದನ್ನು ನಾವು ತಪ್ಪು ಅಂತ ತಿಳ್ಕೊಂಡ್ರೆ ಚೆನ್ನಾಗೂ ಇರೋದಿಲ್ಲ ಅದನ್ನು ನಾವೇನು ಮಾಡಬೇಕು ಆ ಉದ್ದೇಶದಲ್ಲಿ ಏನೋ ಮಾಡಿದ್ದಾರೆ ಏನೋ ಇದೆ ಅಲ್ಲಿ ಮೇಲೆ ನಾವು ಮಾತಾಡಬಹುದು ಆದ್ರಿಂದ ಪಕ್ಷದ ವಿಚಾರ ಬಂದಾಗ ಈ ಗಲಾಟೆ ಏನು ಮಾಡ್ಕೊಳ್ಳೋದು ಕೂಗಾಕೊಳ್ಳೋದು ಇದೆಲ್ಲ ಪದ್ಧತಿ ಇಲ್ಲ ಇದೆಂತ ಸಿದ್ಧಾಂತಗಳಲ್ಲ ಕಾಂಗ್ರೆಸ್ ಪಕ್ಷದ ಪವರ್ ಹೆಂಗಿದೆ ಅಂತ ಹೇಳಿದ್ರೆ ಯಾರಾದ್ರೂ ಮಾಡಿದಾಗ ಪಕ್ಷದಿಂದ ಅವ್ರು ಕಿತ್ತಾಕುವಂತ ಪವರ್ ಇದೆ ಕಿತ್ತಾಕ್ಬೋದು ಕಿತ್ತಾಕ್ಬೋದು ಇದೆಲ್ಲ ನೀವು ಯೋಚನೆ ಮಾಡ್ಕೊಳ್ತೀವಿ ಪಕ್ಷವನ್ನು ಈಗ ನಾವೇನ್ ಮಾಡಿದ್ವಿ ಡಿ ಸಿ ಸಿ ಬ್ಯಾಂಕಲ್ಲಿ ಸೋತ್ವಿ ಕರೆಕ್ಟ್ ಏನಪ್ಪ ಸಿ ಡಿಸಿಸಿ ಬ್ಯಾಂಕ್ ಅಲ್ಲಿ ಮುಂಭಾಗದಿಂದ ಎರಡು ಕಂಟೆಸ್ಟ್ ಮಾಡಿದ್ರು ಒಂದು ಸರ್ವ ನೋಡ್ ಕಂಟೆಸ್ಟ್ ಮಾಡಿದ್ರು ಒಂದು ನಾನ್ ಕಂಟೆಸ್ಟ್ ಮಾಡಿದ್ದೆ ನಾನು ನಾನು ಇನ್ನೊಮ್ಮೆ ಸೈಜ್ ಇರ್ತು ಡಿ ಎ ಪಿ ಎಸ್ ಸೈಜ್ ಇರ್ತು ಒಂಬತ್ತೇ ಓಟ್ ಇರ್ತಿತ್ತು ನಾನು ಇನ್ನೊಮ್ಮೆ ಅವರು ಸೋತರು ಒಂದೇ ಓಟದಲ್ಲಿ ಸೋತರು ತಿರ್ಗಾ ಏನು ಮಾಡ್ತೀವಿ ಡೈರಿ ಬಿಟ್ಟು ಮಾಡ್ತೀವಿ ಡೈರಿ ಆಗಿರೋದು ಸೋತರು ಡೈರಿಗೆ ಆದರೆ ಹಂಡ್ರೆಡ್ ಪರ್ಸೆಂಟ್ ಅವ್ರು ಸೋಲೋ ಅಂತ ಕ್ಯಾಂಡಿಡೇಟ್ ಎಲ್ಲ ಸೋತು ಎಂತ ಇದ್ರು ಅದರಲ್ಲೂ ನಮ್ಮವರು ಕೆಲವರು ಕೈವಾಡ ಇದೆ ಆ ಕೈವಾಡದಿಂದ ಸೋತಿದ್ದಾರೆ ಪರವಾಗಿಲ್ಲ ಸಂತೋಷ ಸೋಲು ಗೆಲುವಿದ್ದೇ ಇರುತ್ತೆ ಅದೇನು ಕಾಮನ್ ಸೋಲು ಸೊಳ್ಳಿರ್ಬೋದು ಕಾಮನ್ ಆಗಿರ್ತದೆ ಆದ್ರೆ ಇನ್ನು ಮೇಲೆ ಅದು ಉಲ್ಬಾ ಕಟ್ಟಬೇಕಾಗಿಲ್ಲ ಕಟ್ಟಿರೋದನ್ನು ಉಳಿಸ್ಕೊಟ್ಟರೆ ಸರ್ ಮಾಡಬೇಕಾಗಿಲ್ಲ ಎರಡು ನಾವು ಎಷ್ಟು ಇಪ್ಪತ್ತೊಂದು ಇಪ್ಪತ್ತೆರಡು ಗ್ರಾಮ ಪಂಚಾಯತ್ ಎಲೆಕ್ಷನ್ ಬಂದಿದೆ ಯಾವಾಗ ಗ್ರಾಮ ಪಂಚಾಯತ್ ಎಲೆಕ್ಷನ್

ಎಲ್ಲಿ ಕಾಂಗ್ರೆಸ್ ಪಕ್ಷ ಗಟ್ಟಿಯಾಗಿದೆ ಇಲ್ಲಾಂದ್ರೆ ಅನ್ಕೋಬೇಡ್ರಿ ಗಟ್ಟಿಯಾಗಿದೆ ಅದನ್ನ ಕಾಪಾಡಿಕೊಂಡ್ರೆ ಸಾಕು ಅದನ್ನು ಕಾಪಾಡಿಕೊಂಡ್ರೆ ಸಾಕು ಖಂಡಿತವಾಗ್ಲು ನಾಮನೀಸ್ ನಾವೇನು ಕೊಟ್ಟಿದ್ವಿ ಅವರು ಅಮ್ಮನವರು ಮಾಡಿ ಕೊಟ್ಟಿದ್ರೆ ಅವರು ನಾಮಿನಿಗಳು ಆ ಇನ್ನ ಯಾವ್ದು ಹಾಗೆ ಆಗಿತ್ತು ಕೆಲವೊಂದು ದರ್ಗಾ ಸಮಸ್ಯೆಗಳು ಮಾತ್ರ ಆಯ್ತು ಅದನ್ನು ಈ ಶೋಚಾಗಿತ್ತು ಏನ್ ಮಾಡಿದೆ ನಿಮ್ದಾಗಿ ನಮ್ದೇ ಆಗಿಲ್ಲ ಕೋಲಾರದೇ ಆಗಲಿ ಇನ್ನ ಕೋಲಾರದೇ ಆಗಲಿ ಅಂತಂದ್ರೆ ಲೀಡರ್ಸ್ಗೆ ನಾಮಿನ ಎಲ್ರಿಗೂ ಯೂಸ್ ಆಗಲಿ ಅಂತ ಖಂಡಿತವಾಗ್ಲೂ ನಾವೇ ಫಾಲೋಅಪ್ ಮಾಡಿ ಮಾಡಿಸ್ತೀವಿ ಅದೇನು ಡೌಟೇನಿಲ್ಲ ನೀವು ಒಂದು ಮಾತ್ರ ತಿಳ್ಕೊಳ್ಳಿ ಪಕ್ಷದ ವಿಚಾರ ಬಂದಾಗ ಒಪ್ಪನಾಗಿ ಕೇಳಿ ಅಂತ ಕೇಳಿ ಒಬ್ಬನ್ ಮಾಡಿದ್ರೆ ಒಬ್ಬ ಇರುತ್ತೆ ಯಾರು ಪಕ್ಷದಲ್ಲಿ ಕಾಲ್ಮಾ ಕಾಲ್ಮ ಅವಕಾಶ ಸಿಕ್ಕೇ ಸಿಗ್ತಿ ನಾನು ತಾಲ್ಮೈದ ಇದ್ದಿದ್ದಕ್ಕೆ ನನ್ನನ್ನು ಕರುದು ತಲೆ ಮೇಲೆ ಬಂದು ಸಿದ್ಧಕಣ ಟೀಕೆ ಶುಭ ಸೈಡ್ ಕೋಲಾರಲ್ಲಿ ಕುತ್ಕೊಂಡು ಅಂತ ಹೇಳಿದ್ರೆ ನನಗೆ ಅವಕಾಶ ಸಿಗ್ತಾ ಇಲ್ಲ ಏನಾಗಿ ಅವಕಾಶ ಸಿಗ್ತಾ ಇಲ್ಲ ಅದೇ ತರ ತಾಲ್ಮೈದೆ ಇದ್ದಾಗ ನಮ್ಗೆ ಅವಕಾಶ ಸಿಕ್ಕೇ ಸಿಕ್ಕಿಸಿ ಅವಕಾಶ ಅಷ್ಟನ್ನು ಬಿಟ್ಟು ಹೋಗೋದಿಲ್ಲ ಅವಕಾಶ ಅವಕಾಶನ ಬಿಟ್ಟು ಹೋಗೋದಿಲ್ಲ ಸ್ವಲ್ಪ ತಾಲ್ಮೈ ಅನ್ನೋದು ಒಳ್ಳೆಯದು ಅರ್ಜೆಂಟಾಗಿ ಬರೋದು ನೀರಿನ ಪಾಠ ನಿಧಾನವಾಗಿ ಬರೋದು ನೀರಿನ ಉಳಿತ ಪಾಡಿ ಕುಡಿ ನೀರನ್ನ ಸೇರಿಸೋದು ಅದರಲ್ಲಿ ಅರ್ಜೆಂಟ್ ಆಗಿ ಬರೋದು ಇರೋದೇ ಇಲ್ಲ ಆತರ ಅರ್ಜೆಂಟ್ ಆಗಿ ಬರೋದು ಇರೋದಿಲ್ಲ ಏನೋ ಒಂದು ಧೈರ್ಯ ಇರುತ್ತೆ ಅದರಲ್ಲಿ ಅದರಿಂದ ನಿಧಾನವಾಗಿ ನಿಧಾನ ಒಳ್ಳೆದಾಗುತ್ತೆ ಪ್ರಸಾದ ಸಿಗುತ್ತೆ ಅದರೆಲ್ಲ ತಿಳ್ಕೊಳ್ಳಿ ಆಮೇಲೆ ಪಾರ್ಕ್ ಏನು ಕಟ್ಟೋದಕ್ಕೆ ಕೆಲವೊಂದು ಈ ನಡುವಿನ ವಿಚಾರಗಳಲ್ಲಿ ಕೆಲವೊಂದು ಆಡಿಯೋಸ್ ಕೇಳಿದೆ ರೆಕಾರ್ಡಿಂಗ್ಸ್ ಮಾಡಿ ಕೊಡೋರು ಇದು ಕೇಳಬೇಕು ಕೆಲವೊಂದು ನಾನು ನಾನು ಕಳ್ಸ್ಕೊಟ್ಟಿದ್ವಿ ಕಳಿಸಿದ್ದು ನಿಲ್ವೇನು ಬೇರೆವರಿಗೆ ಯಾರು ಕಳಿಸಿದ್ರೆ ಹೋಗಿ ಕಲಿಸ್ತಾ ಇದ್ದೆ ಕಳಿಸ್ಕೊಂಡು ಹೇಳಿದೆ ಏನೇನು ಮಾತಾಡಿದ್ದಾರೆ ಏನು ಅಂತ ಕೆಲವ್ರಿಗೆ ಏನಾಗಿದೆ ಅಂತ ಏನಾದರೂ ಏನಾದ್ರು ಮಾಡಿ ಪಾರ್ಟಿ ಭಾಗ ಮಾಡೋಬೇಕು ಅಂತ ಇದಾರೆ ಅಂತ ಅವ್ರು ಆಚೆ ಆಗ್ತಾರೆ ಇಲ್ಲಿ ಏನ್ ಭಯ ಪಡ್ಬೇಡಿ ಡೈರೆಕ್ಟ್ ಹೋಗ್ಬೋದ್ರೆ ಆಚೆ ಆಗ್ತಾರೆ ಪರವಾಗಿಲ್ಲ ಅವ್ರು ಆಚೆ ಆಗ್ತಾ ಬೇರೆ ನಾಲ್ಕು ಆಪೋಸಿಷನ್ ಪಾರ್ಟಿ ಅಂತಂದ್ರೆ ನಿಂತ ನಿಂತ್ಕೊಂಡು ಮಾಡೋ ಕಡೆ ಸರ್ ಸರ್ ಅವರು ಅದೇ ಅದಕ್ಕೆ ಅದನ್ನ ಆಚೆ ಆಗ್ಬಾರ್ದು ಕಡೆ ಒಂದು ಸಮಸ್ಯೆ ಅಲ್ಲ ಏನಾದರೂ ಸಮಸ್ಯೆ ಇದ್ದಾಗ ನೀವು ಕೇಳ್ಬೇಕಾಗಿರೋ ಯಾರನ್ನ ಅಂತಂದ್ರೆ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಕೇಳಬೇಕು ಇಲ್ಲ ಅಂತಂದ್ರೆ ಜಿಲ್ಲಾ ಕಾಂಗ್ರೆಸ್ ಅಂತ ಹೇಳ್ಬೇಕು

ಅದೇ ನಾನು ಹೇಳ್ತಾ ಇದ್ದ ನಮ್ಮವ್ರೆ ಮಾಡ್ತಾರೆ ಬೇಡ ಆತರ ಆಗುವಂತ ಎಲ್ಲಿ ಗೊತ್ತಿದೆ ನಾನು ಕೆಲವೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಏನು ಹೆಂಗೇ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅವರು ನನ್ಗೆ ಇನ್ಫಾರ್ಮೇಷನ್ ಕೊಟ್ಟಿದೀರ ಅವೆಲ್ಲ ಎಲ್ಲೋ ಹಿಂಗಿದ್ರೆ ನೀವು ಸುಮ್ಮನೆ ಹಿಂದಿ ತಿಳ್ಕೊಬ್ರೆ ನಮಗೂ ಎಲ್ಲ ಒಂದು ಊರಲ್ಲಿ ಅವರು ಇಬ್ಬರು ಒಬ್ಬರು ಗೊತ್ತಿರೋ ಇರ್ತಾರೆ ನಮ್ದು ನಂಬರ್ ಇರ್ತಾರ ನಮ್ಮ ಹತ್ರ ನಮ್ದು ಮೆಸೇಜ್ ಬರ್ತಾ ಇರ್ತಾರೆ ಅದಕ್ಕೆ ಅಂತಲೇ ಇಟ್ಕೊಂಡಿರ್ತೀವಿ ಜನಗಳನ್ನ ಇಟ್ಕೊಂಡಿರ್ತೀವಿ ಇದೇನ್ ತಲೆ ಕಳಿಸ್ಕೊಬೇಡ್ರಿ ಈಗ ನಮಗೆ ನೆಕ್ಸ್ಟ್ ಇಲ್ಲ ರೆಸ್ಪಾನ್ಸಿಬಲ್ ಇಂಪಿಡೆಂಟ್ ನಂಬರ್ ಡಿಸೆಂಬರ್ ಡಿಸೆಂಬರ್ ಜನವರಿ ಗ್ರಾಮ ಪಂಚಾಯಿತಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಅಂಡ್ ಮುನ್ಸಿಪಾಲಿಟಿ ಮುನ್ಸಿಪಾಲಿಟಿ ಮೂರು ಎಲೆಕ್ಷನ್ಸ್ ಬರುತ್ತೆ ನಮಗೆ ಡಿಸೆಂಬರ್ ಜನವರಿ ಫೆಬ್ರವರಿ ಮೂರು ಎಲೆಕ್ಷನ್ಸ್ ಬರುತ್ತೆ ತಾಲೂಕು ಪಂಚಾಯತಿ ಜಿಲ್ಲಾ ಪಂಚಾಯತಿ ನಗರಸಭೆ ಅಂಡ್ ಗ್ರಾಮ ಪಂಚಾಯತ್ ಇಷ್ಟು ಎಲೆಕ್ಷನ್ಸ್ ಬರ್ತದೆ ಇದಕ್ಕೆಲ್ಲ ನಾವು ಡಿಪೈರ್ ಆಗಬೇಕು ಇವತ್ತು ನಮ್ಮ ದಿವಸ ಪಕ್ಷದವರು ಗೆದ್ದಿದ್ದಾರೆ ಸಂತೋಷ ಅವರು ಗೆದ್ಕೊಳ್ಳಿ ನಾವು ಯಾರು ಆರೋಪ ನೋಡೋದು ಕೂಡ ಅವ್ರಿಗೆ ಹೆಂಗೆ ಹಂಗೆತ್ತು ಅಂತ ಹೇಳೋದು ಬೇಡ ನಮ್ಗೆ ಅವಶ್ಯಕತೆ ಇಲ್ಲ ನಮ್ಮ ರಿಯೋ ಅದನ್ನು ನಾವು ಕ್ಲೀನ್ ಆಗಿ ಮಾಡ್ಕೊಂಡು ಅದನ್ನು ಅದನ್ನ ಮಾಡ್ಕೊಂಡೋಗ್ಯ ಯಾವುದೇ ಕಾರ್ಯಕ್ರಮ ಆಗಿದೆ ಆದಿನಾರಿದ್ದಾರೆ ಅವ್ರ ಒಬ್ಬಾದ್ರಲ್ಲಿ ಅವ್ರ ನಾಯಕತ್ವದಲ್ಲಿ ನಾವೆಲ್ಲ ಜೊತೆಗೆರ್ತೀವಿ ಎಲ್ಲವನ್ನೂ ನಾನು ಅಬ್ಸರ್ವ್ ಮಾಡ್ತಾ ಇದ್ದಾರೆ ಸಂದರ್ಭ ಬಂದಾಗ ಅದೇನು ಮಾಡಬೇಕು ಮಾಡೋಣ ಏನು ಇರ್ತದೆ ತಲೆ ಕಟ್ಸ್ಕೊಳ್ಬೇಕಾಗಿದೆ ಸಂದರ್ಭ ಬಂದಾಗ ಅದನ್ನೆಲ್ಲ ನಾವು ಮಾಡೋಣ ಅಂತ ಹೇಳ್ತಾರೆ ಇವತ್ತು ಎಲ್ಲ ನನ್ನ ನಾಯಕರು ಎಲ್ಲರೂ ಸದಸ್ಯರು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲ ಮುಂಚಿನ ಕಟ್ಟಿದ ಎಲ್ಲ ಕಾಂಗ್ರೆಸ್ ಪಕ್ಷದ ನಾಯಕರುಗಳು ಎಲ್ಲರೂ ಬಂದಿದ್ದೀರ ಹಳೆ ಕಾಂಗ್ರೆಸ್ ಹೊಸ ಕಾಂಗ್ರೆಸ್ ಅಂತ ಎಲ್ಲ ಕಾಂಗ್ರೆಸ್ ಅಂದರೆ ಒಂದೇ ಕೈ ಕರೆಕ್ಟ್ ಇಲ್ಲ ಕ್ರಮಣ ಒಂದೇ ಕೈ ಕಾಂಗ್ರೆಸ್ ಅಂತ ಒಂದು ಕೈ ಕೊಟ್ಟು ಅಷ್ಟೇ ಅಂತ ಹೇಳಿಲ್ಲ ಎಲ್ಲರೂ ಬಂದಿದ್ದೀರ ಎಲ್ಲರಿಗೂ ಧನ್ಯವಾದಗಳು ಧನ್ಯವಾದ ಕಾಂಗ್ರೆಸ್ ಪಕ್ಷವನ್ನು ಕಟ್ಟಿರೋದನ್ನು ಉಳಿಸ್ಕೊಂಡು ಕಾಂಗ್ರೆಸ್ ಪಕ್ಷವನ್ನು ಕಟ್ಟೋಣ ಅಂತ ಹೇಳ್ತಾ ಇಲ್ಲ ನಾನು ಕಟ್ಟಿರೋದನ್ನ ಉಳಿಸ್ಕೊಳ್ಳೋಣ ಸ್ವಾತಂತ್ರ್ಯ ಬಂದಾಗಿಂದ ಕಟ್ಟಿರುವಂತ ಪಕ್ಷ ಉಳಿಸ್ಕೊಳ್ಳೋಣ ನಾವು ಏನ್ ನಾವು ಯಾವತ್ತೇನು ನಿಲ್ಬೋದು ಕಾಂಗ್ರೆಸ್ ಅಲ್ಲಿ ವೀಕ್ ಆಗಿರಲಿಲ್ಲ ನಾವು ಸ್ಟ್ರಾಂಗ್ ಆಗಿ ನಾವು ಅವತ್ತಿಂದ ನಾವು ಏನ್ ಇನ್ನೇನಿಲ್ಲ ಅಸೆಂಬ್ಲಿನಲ್ಲಿ ಒಂದು ಒಂದು ಇಪ್ಪತ್ತ ನಾಲ್ಕು ಪ್ರದೇಶದಲ್ಲಿ ಓಟ್ ಅಲ್ಲಿ ಸೋತ್ವಿ ಪಾರ್ಲಿಮೆಂಟ್ ಎಲೆಕ್ಷನ್ ಸ್ವಲ್ಪ ಓಟ್ಸ್ ಜಾಸ್ತಿ ಅವ್ರಿಗೆ ಹೋಯ್ತು ಅದೇನು ಪರವಾಗಿಲ್ಲ ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯತಿ ತಾಲೂಕ್ ಪಂಚಾಯತಿ ಇದರಲ್ಲಿ ನಾವೆಲ್ಲ ನೋಡ್ಕೋಬೇಕಾಗ್ತದೆ ನಾವೆಲ್ಲ ಜೊತೆಗಿದ್ದು ಕೆಲಸ ಮಾಡ್ಕೋ ಅಂತ ಹೇಳ್ತಾ ಇವತ್ತು ಡೆಲ್ಲಿಯಿಂದ ನಮ್ಮವರಿಗೋಸ್ಕರ ನಮ್ಮ ಎಲ್ಲೆಲ್ಲಿ ನಮ್ಮ ಕ್ಯಾಂಡಿಡೇಟ್ಸ್ ಓದಿದಾರೋ ಅವನ್ನೆಲ್ಲ ಮಾತಾಡಿಸ್ಬೇಕು ಅಂತೇಳಿ ಬಂದಿರತಕ್ಕಂಥ ನಮ್ಮ ಅಭಿಷೇಕ್ ಚತುರ್ಗಿ ಅವರು ಹೃದಯಪೂರ್ವ ಸಿದ್ಧಾಂತದಲ್ಲಿ ಇದ್ದವರಿಗೆ ನಿಧಾನವಾಗಲು ಒಳ್ಳೇದಾಗ್ತದೆ ಅದಕ್ಕೆ ಎಕ್ಸಾಂಪಲ್ ನಿರ್ದೇಶನ ಒಬ್ಬನೇ ನಾನೇ ನಿರ್ದೇಶನ ಇವತ್ತು ಬಗ್ಗೆ ಅವ್ರಿಗೆ ಇನ್ನೊಂದು ಸಲ ಧನ್ಯವಾದಗಳನ್ನು ನಿರ್ಸಿ ಎಲ್ಲ ನಮ್ಮ ನಾಯಕರಿಗೂ ಧನ್ಯವಾದಗಳನ್ನು ನಿಲ್ಲಿಸಿ ನಾನು ಮಾತನಾಡಿಸ್ತೀನಿ ಜೈ ಹಿಂದ್ ಜೈ ಕಾಂಗ್ರೆಸ್